ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇದ್ದಾರೆ, ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಮಂತ್ರಿಮಂಡಲ ಇದೆ. ಮಂತ್ರಿಮಂಡಲ ವಿಸ್ತರಣೆ ಮಾಡುವಂಥ ಸಂದರ್ಭ ಬಂದರೆ ನಮ್ಮೆಲ್ಲರ ಒತ್ತಡ ನಾಲ್ಕು ಜನ ಶಾಸಕರುಗಳು ಸೇರಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಗೆದ್ದಿದ್ದೀವಿ. ಆದರೂ ಸಹಿತ ಮಂತ್ರಿಗಿರಿ ಇಲ್ಲ. ನಾಲ್ಕು ಜನ ಶಾಸಕರಲ್ಲಿ ಯಾರಾದರೂ ಮಂತ್ರಿ ಆಗುವಂಥ ಅರ್ಹತೆ ಇರೋರು ಇದ್ದಾರೆ, ಅವಕಾಶ ಸಿಕ್ಕಲಿಲ್ಲ ಅನ್ನೋ ಒಂದು ನೋವು ಕೂಡ ಇದೆ. ಇದು ನಮ್ಮ ನೋವಲ್ಲ, ನಮ್ಮ ಜಿಲ್ಲೆಯ ಎಲ್ಲ ಜನತೆಯ ನೋವದು. ಅಂಥ ಸಂದರ್ಭ ಬಂದಾಗ ಹೈಕಮಾಂಡ್ ತೀರ್ಮಾನ ತಗೊಂಡುವಾಗ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ತೀರ್ಮಾನ ತಗೊಂಡುವಾಗ ನಮ್ಮ ನಾಲ್ಕು ಜನ ಶಾಸಕರುಗಳನ್ನು ಕೂಡ, ಅದು ನಾನು ಅನ್ನೋದಲ್ಲ, ನಾನು ಕೂಡ ಅರ್ಹತೆ ಇದ್ದೀನಿ, ನಾನು ಕೂಡ ಕೇಳಿದ್ದೇನೆ. ಬಂಗಾರಪೇಟೆ ಎಮ್ ಎಲ್ ಎ ನಾರಾಯಣಸ್ವಾಮಿ ಕೇಳಿದ್ದಾರೆ, ಮತ್ತು ಕೋಲಾರ ಎಮ್ ಎಲ್ ಎ ಮಂಜಣ್ಣವರು ಕೇಳಿದ್ದಾರೆ, ರೂಪಾನೂ ಕೇಳಿದ್ದಾರೆ. ಯಾರಿಗೇ ಆಗಲಿ ನಮ್ಮ ಜಿಲ್ಲೆಯವರಿಗೆ ಕೊಡೋಂಥ ಅವಕಾಶ ನಮ್ಮ ಜಿಲ್ಲೆಗೆ ಕೊಡಬೇಕು ಅಂತ ನಮ್ಮದು ಡಿಮ್ಯಾಂಡ್ಸ್ ಇದೆ ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರಿಗೆ. ಈ ಸಲ ಸಚಿವ ಸಂಪುಟ ವಿಸ್ತರಣೆ ಮಾಡುವಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಗೆ ಅವಕಾಶ ಸಿಗ್ತದೆ ಅಂತ ನಂಬಿಕೆ ಇದೆ. ಅಲ್ಲ, ನಿಗಮ ಮಂಡಳಿ ಅದಕ್ಕೆ ಕೌಂಟ್ ಬರೋದಿಲ್ಲ. ಜಿಲ್ಲೆಗೆ ಅವಕಾಶ ನಾಲ್ಕು ಜನ ಶಾಸಕರಲ್ಲಿದ್ವಿ, ಮಂತ್ರಿ ಬೇಕು ಅನ್ನೋದು ಇದೆ. ನಿಗಮ ಮಂಡಳಿ ಅದೆಲ್ಲ ಏನು ಮಂತ್ರಿಗೆ ಮತ್ತು ನಿಗಮ ಮಂಡಳಿಗೆ ಸಂಬಂಧ ಮಾಡೋಕ್ಕೆ ಹೋಗೋದಿಲ್ಲ. ನಂದೇನೋ ತಕರಾರಿಲ್ಲ, ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ, ನಾನು ಕೂಡ ಕೇಳಿದ್ದೀನಿ. ಅದು ನಮ್ಮದೇನೆಂದರೆ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ದೀವಿ. ಅಲ್ಲ, ಈಗ ನಮ್ಮ ಪಕ್ಷ ಸಿದ್ಧಾಂತ ಕಾಂಗ್ರೆಸ್ ಪಾರ್ಟಿ ಒಂದಿದೆ, ಹೈಕಮಾಂಡ್ ಏನು ತೀರ್ಮಾನ ತಗೋತದೆ, ನಮ್ಮ ನಾಯಕರು ಏನು ತೀರ್ಮಾನ ತಗೋತದೆ, ಅದಕ್ಕೆಲ್ಲರಿಗೂ ಅದು ಎಲ್ಲಕ್ಕೂ ಕೂಡ ನಾವು ಬದ್ಧವಾಗಿರ್ಬೇಕಾಗ್ತದೆ. ಆದರೆ ನಮ್ಮದು ಕೂಡ ಡಿಮ್ಯಾಂಡ್ಸ್ ಇದೆ, ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ. ಮಾಲೂರು ತಾಲೂಕಲ್ಲಿ Congress first time second time repeat ಆಗಿದೆ. ಕಷ್ಟದಲ್ಲಿ ಇಲ್ಲಿ ಕಾಂಗ್ರೆಸ್ ಪಾರ್ಟಿ ಪಕ್ಷವನ್ನು ಕಟ್ಟಿದ್ದೀನಿ ನಾನು, ಎರಡನೇ ಸಾರಿ ಗೆದ್ದಿದ್ದೀನಿ. ಆ ಜೊತೆಗೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಓಟ್ ಹೆಚ್ಚಿಗೆ ಹಾಕ್ಸಿದ್ದೀನಿ ನನಗಿಂತಲೂ. ನನಗೇನು ಬಿದ್ದಿತ್ತೋ ಈ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ ಎಮ್ ಎಲ್ ಎಗಳು ಏನು ಓಟ್ ತಗೊಂಡಿದ್ದೋ ಅದಕ್ಕಿಂತ ಅತಿ ಹೆಚ್ಚಿಗೆ ಓಟನ್ನು ಪಾರ್ಲಿಮೆಂಟ್ ಕೊಟ್ಟಿರೋದು ಯಾರು ಅಂದರೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಜನತೆ. ಪಕ್ಷವನ್ನು ಕಟ್ಟಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ, ಅದರಿಂದ ಅವಕಾಶ ಬೇಕು, ನನಗೇ ಬೇಕು ಅನ್ನೋದಕ್ಕಿಂತಲೂ ಕೇಳಿದ್ದೀನಿ. ಆದರೆ ನಮ್ಮಲ್ಲಿ ಯಾರು ಕೊಟ್ಟರು ಕೂಡ ನನ್ನ ತಕರಾರಿಲ್ಲ. ನೋಡಿ, ದೇಶದಲ್ಲಿ ಪ್ರತಿ ದಿನ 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 ಬಿ ಜೆ ಪಿ ಡೌನ್ ಆಗ್ತಾ ಇದೆ ದೇಶದಲ್ಲಿ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಅದೇ. ಇವತ್ತು ನಿನ್ನೆ ಮೂರು ರಿಸಲ್ಟ್ ನೋಡಿದಿರಿ ನೀವು, ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಬ್ಬರು ಮುಖ್ಯಮಂತ್ರಿ ಮಕ್ಕಳು ಟೀಕೆಗಳು ಮಾಡ್ತಾಯಿದ್ರು, ಬಿ ಜೆ ಪಿ ಅವರು ಸರ್ಕಾರ ಟೀಕೆ ಮಾಡ್ತಾಯಿದ್ರು, ಇಲ್ಲ ಇಲ್ಲದ ಸಲದ ಹಗರಣಗಳನ್ನು ಈಚೆ ತರ್ತಾ ಇದ್ರು. ಮೂಡ ಅನ್ನೋದು, ವಾಲ್ಮೀಕಿ ನಿಗಮ ನಿಗಮದು ತರೋದು, ಆಮೇಲೆ ಅಜ್ಜು ಇರ್ತಾರದು, ಇವೆಲ್ಲ ಬೇಕಾದಷ್ಟು ಇಶ್ಯೂನ ತುಂಬ ಸೀರಿಯಸ್ ಆಗಿ ತಗೊಂಡೋದ್ರು. ಆದರೂ ಸಹಿತ ಜನ ಯಾವ್ದು ರೀತಿ ತೀರ್ಮಾನ ಕೊಟ್ಟರು? ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸಾಮಾನ್ಯ ವರ್ಗದ ಪರವಾಗಿ, ಬಡವರ ಪರವಾಗಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಐದು ಗ್ಯಾರಂಟಿ ಯಾರಿಗೆ ತಲುಪಿದೆ, ಯಾರಿಗೆ ತಲುಪಬೇಕಾಯಿತು ಅವರು ನೆನ್ನೆ ರಿಸಲ್ಟ್ ಕೊಟ್ಟಿರೋದು, ಬಿ ಜೆ ಪಿ ಅವರೆಲ್ಲ. ಆ ಸಾಮಾನ್ಯ ವರ್ಗ ಇವತ್ತು ಕಾಂಗ್ರೆಸ್ ಸರ್ಕಾರದ ಪರವಾಗಿದ್ದಾರೆ. ಮತ್ತು ಅವರು ಬಿ ಜೆ ಪಿದು ಗುಂಪುಗಳಾಗಿ ಹೋಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅವರ ಪಕ್ಷದಲ್ಲಿರುವಂಥ ಗುಂಪುಗಾರಿಕೆಗಳು ಇನ್ಯಾವ ರಾಜ್ಯದಲ್ಲೂ ಕೂಡ ಇಲ್ಲ, ಅಷ್ಟು ಕೆಟ್ಟದಾಗಿದೆ. ಒಬ್ಬ ಪಕ್ಷದ ಅಧ್ಯಕ್ಷರ ಮೇಲೆ ಸೀನಿಯರ್ ಬಿ ಜೆ ಪಿ ನಾಯಕರುಗಳು ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಹೊರಟಿದ್ದಾರೆ ಅಂದರೆ ಎಲ್ಲಿದೆ ಅದು ಒಗ್ಗಟ್ಟು ಬಿ ಜೆ ಪಿ? ನಮ್ಮಲ್ಲಿ ಕಾಂಗ್ರೆಸ್ಸಲ್ಲಿ ಆ ವಾತಾವರಣ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಒಟ್ಟಿಗೆ ಒಗ್ಗಟ್ಟಾಗಿ ಯಾವುದೇ ವಿಷಯ ಬಂದ ತೀರ್ಮಾನ ತಗೊಂಡು ಒಟ್ಟಿಗೆ ಪಕ್ಷವನ್ನು ತಗೊಂಡು ಹೋಗ್ತಾರೆ. ಬಿ ಜೆ ಪಿ ತುಂಬ ಕೆಟ್ಟದ ಪರಿಸ್ಥಿತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲೇ ಅಷ್ಟೇ, ರಾ ದೇಶದಲ್ಲಿ ಎಲ್ಲ ರಾಜ್ಯಗಳು ಕೂಡ ಬಿ ಜೆ ಪಿ ಹೋಗ್ಬಿಡ್ತದೆ.